ಕೆ.ಆರ್.ಪೇಟೆ ಪಟ್ಟಣದಲ್ಲಿ ರಸ್ತೆ ಸುರಕ್ಷತಾ ಸಂಚಾರ ನಿಯಮಗಳು ಜಾರಿಗೆ, ದ್ವಿಚಕ್ರ ವಾಹನಗಳ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಲು ಕೆ.ಆರ್.ಪೇಟೆ ಟೌನ್ ಪೊಲೀಸ್ ಇನ್ಸ್ಪೆಕ್ಟರ್ ಸುಮಾರಾಣಿ ಮನವಿ. ತಾಲೂಕಿನ ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ವಾಹನ ಚಾಲನೆ ಮಾಡಬೇಕು. ರಸ್ತೆ ಸುರಕ್ಷತಾ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಇಲ್ಲದಿದ್ದರೆ ಸ್ಥಳದಲ್ಲಿಯೇ ದಂಡ ವಿಧಿಸುವ ಜೊತೆಗೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಲಾಗುವುದು ಎಂದು ಖಡಕ್ ಸಂದೇಶ ನೀಡಿದರು.
ನಿಮ್ದು? ಏನ್ ತರ್ತೀನಿ ಬಿಡಿ? ಯಾರ್ ಕಾಟನ್ಸರಿ ಗಾಡಿ ಓಡಿಸ್ತಾ ಇದ್ದೀರಿ? ನಮ್ ಕಾಟನ್ಸರಿ ಗಾಡಿ ಓಡಿಸ್ತಾ ಇದ್ದೀರಾ? ನಿಮ್ ಜೀವನ ನಿಮ್ಗೆ ಹೆಲ್ಮೆಟ್ ಹಾಕೊಂಡು ಪ್ರಾಣ ಉಳಿಸ್ಕೋಬೇಕು ಅನ್ನೋದಿಲ್ವಾ? ಎಷ್ಟ್ ವಾದ ಮಾಡ್ತೀರ್ರಿ? ಹಾ? ಎಷ್ಟ್ ವಾದ ಮಾಡ್ತೀರಾ? ಎಲ್ಲ ವಿದ್ಯಾವಂತರು ನೀವುಗಳೇ ರೂಲ್ಸ್ ಬ್ರೇಕ್ ಮಾಡ್ತಾ ಇದ್ದೀರಾ. ಹೆಲ್ಮೆಟ್ ಹಾಕಲ್ಲ, ಏನಿಲ್ಲ. ಹೆಲ್ಮೆಟ್ ಅಲ್ಲಿ ಬೇಜಾರು ಹೆಲ್ಮೆಟ್ ಹಾಕೋಕೆ? ಮುಂದೆ ಬನ್ನಿ. ಯಾವ ಊರು? ಸಾಲಿಗ್ರಾಮ. ಸಾಲಿಗ್ರಾಮ ಅಂತ ಇಲ್ಲಿವರೆಗೂ ಬಂದಿದ್ದೀರಿ ವಿತೌಟ್ ಹೆಲ್ಮೆಟ್. ಏ ಬಸಪ್ಪ, ಇರ್ದೆಲ್ಲ ನಿಲ್ಸಿ. ಫೋನ್ ನಿಮ್ಗೆ ನಮಗ? ಹೆಲ್ಮೆಟ್. ಜೀವ ಉಳಿಸ್ಕೊಳ್ಬೇಕು ಅನ್ನೋ ಆಸಕ್ತಿ ಇಲ್ವಾ? ಇದೆ ತಾನೆ? ಮತ್ತೆ ಯಾಕೆ ಹೆಲ್ಮೆಟ್ ಹಾಕಲ್ಲ? ಹೆಲ್ಮೆಟ್ ಜಾರಿ ಬಂದು ಕಾನೂನು ಎಷ್ಟು ವರ್ಷ ಆಗಿದೆ? ನಾವು ದಿನ ಹೇಳ್ಬೇಕಾ ಪೊಲೀಸವರು? ಮತ್ತೆ ಮಾಸ್ಕ್ ಹಾಕೊಂಡಿದ್ದೀರಿ, ಉಸಿರಾಟಕ್ಕೆ ಸೇಫ್ಟಿ ಇರ್ಬೇಕು, ತಲೆಗೆ ಸೇಫ್ಟಿ ಬೇಡವಾ? ಹೇಳಪ್ಪ ಗಾಡಿ. ಇಲ್ಲಪ್ಪ, ನಾನು ಒಬ್ಬಳೇ ಇರೋದು. ನನಗೆ ದೇವ್ರು ಕೊಟ್ಟಿರೋದು ಐದೇ ಬೆರಳುಗಳು. ಒನ್ ಬೈ ಒನ್ ಚೆಕ್ ಮಾಡ್ಬೇಕಲ್ಲ. ಆ ಥರ ಮಾಡ್ತೀನಿ ಯಾರನ್ನ ನೋಡ.
ನಿಮ್ಮ ಗಾಡಿಯಲ್ಲಿ.
ಇರಿ ಶರೀಫ್, ಇಲ್ಲೊಬ್ಬ ಇನ್ನೊಬ್ಬ, ಏ, ನಿಮ್ ಜೊತೆ ಇದ್ನಲ್ಲ ಅವ್ನು, ಇಲ್ಲಿ ಬಂದು ಮಾತಾಡಿದ್ನಲ್ಲ. ನಾನು ಕೆ.ಆರ್.ಪೇಟೆ ಟೌನ್ ಠಾಣೆಯ ಇನ್ಸ್ಪೆಕ್ಟರ್ ಮಾತಾಡ್ತಾ ಇದ್ದೀನಿ. ನೋಡಿ, ಎಲ್ರಿಗೂ ತಿಳಿದಂಗೆ ಇತ್ತೀಚಿನ ದಿನಗಳಲ್ಲಿ ತುಂಬ ಆಕ್ಸಿಡೆಂಟ್ ಆಗ್ತಾ ಇದ್ದಾವೆ. ಜನರು ಯಾರೂ ಕೂಡ ತಮ್ಮ ಸುರಕ್ಷತೆ ಬಗ್ಗೆ ಕ್ರಮಗಳನ್ನ ವಹಿಸ್ತಾ ಇಲ್ಲ. ನಮ್ಮಲ್ಲಿ ನಮ್ಮ ಪೊಲೀಸ್ ಇಲಾಖೆಯಿಂದ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಹಲವಾರು ನಿಯಮಗಳು ಜಾರಿಯಾಗಿದ್ದಾವೆ ರಸ್ತೆ ಸುರಕ್ಷತಾ ಸಪ್ತಾಹ ಸಂಬಂಧ. ನಾವು ಕೆ.ಆರ್.ಪೇಟೆ ಜನರಲ್ಲಿ ಮನವಿ ಮಾಡೋದೇನು ಅಂದರೆ, ದಯವಿಟ್ಟು ಎಲ್ಲರೂ ಕೂಡ ಹೆಲ್ಮೆಟ್ ಹಾಕ್ಕೊಂಡು ವಾಹನವನ್ನು ಚಾಲನೆ ಮಾಡಿ. ಹೆಲ್ಮೆಟ್ ಹಾಕೋದ್ರಿಂದ ನಿಮ್ಮ ಜೀವ ಬಹಳ ಅತಿ ಅಮೂಲ್ಯವಾದಂತಹದ್ದು. ಅದನ್ನು ನೀವು ಉಳಿಸ್ಕೋಬೋದು, ಕಾಪಾಡ್ಕೋಬೋದು. ಮತ್ತು ತಲೆಗೆ ಏನಾದರೂ ಇಂಜುರಿ ಆದರೆ ಅದು ಭಾಳ ವಲ್ನರಬಲ್ ಏರಿಯಾ ಇರುತ್ತೆ ಮತ್ತು ಅದನ್ನು ಜಾಸ್ತಿ ಯಾರೂ ಕೂಡ ಟ್ರೀಟ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನಾವು ಎಲ್ಲರಲ್ಲೂ ಮನವಿ ಮಾಡೋದೇನು ಅಂತಂದರೆ, ಹೆಲ್ಮೆಟ್ ಹಾಕ್ಕೊಂಡು ಚಾಲನೆ ಮಾಡಿ, ಮೊಬೈಲ್ ಯೂಸ್ ಮಾಡ್ತಾ ಚಾಲನೆ ಮಾಡಬೇಡಿ ಗಾಡಿಗಳನ್ನ. ಮತ್ತು ಮಕ್ಕಳಿಗೆ ಯಾರೂ ಕೂಡ ಗಾಡಿಗಳನ್ನ ಚಾಲನೆ ಮಾಡೋಕ್ಕೆ ಕೊಡಬೇಡಿ. ಮಕ್ಕಳಿಗೆ ಚಾಲನೆ ಮಾಡೋಕ್ಕೆ ಕೊಟ್ಟರೆ ಅವರಿಗೆ ದಂಡ ಆಗುತ್ತೆ. 25,000 ರೂಪಾಯಿ ದಂಡ ಇದೆ. ನಂತರ ನೀವು ಯಾರೂ ಅದನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಎಲ್ಲರಲ್ಲಿ ಮನವಿ ಮಾಡೋದೇನು ಅಂತಂದರೆ, ಮಕ್ಕಳಿಗೆ ಸ್ಪೆಷಲಿ 18 ವರ್ಷದ ಒಳಗಿನ ಮಕ್ಕಳಿಗೆ ಗಾಡಿ ಓಡಿಸೋಕ್ಕೆ ಕೊಡಬೇಡಿ. ಇನ್ನು ಮೇಲಿಂದ ಮೊದಲಿಂದನೂ ಕೂಡ ನಾವು ಹೇಳಿದ್ದೀವಿ, ಕೆ.ಆರ್.ಪೇಟೆನಲ್ಲಿ ಹೆಲ್ಮೆಟ್ಟು ಕಡ್ಡಾಯವಾಗಿ ಹಾಕಲೇಬೇಕು ಅಂತ. ನಾವು ಈ ರಸ್ತೆ ಸುರಕ್ಷತಾ ಸಪ್ತಾಹ ವತಿಯಿಂದ ನಾವು ಎಲ್ರಿಗೂ ಹೇಳೋದೇನು ಅಂದರೆ, ಇನ್ನು ಮುಂದೆ ಎಲ್ಲರೂ ಕಡ್ಡಾಯವಾಗಿ ಹೆಲ್ಮೆಟ್ ಹಾಕಿ. ಯಾರು ಹೆಲ್ಮೆಟ್ ಹಾಕಲ್ವೋ ಅವರಿಗೆ ನಿಯಮಾನುಸಾರ ನಾವು ದಂಡನ ವಿಧಿಸ್ತಾ ಇದ್ದೀವಿ. ಈಗಾಗಲೇ ನಾವು ಸುಮಾರು ಒಂದು ವಾರದಿಂದ ಅದನ್ನು ಚಾಲನೆ ಮಾಡಿದ್ದೀವಿ. ತಮ್ಮೆಲ್ಲರೂ ಮನವಿ ಮಾಡೋದೇನು ಅಂದರೆ, ಎಲ್ಲರೂ ಕೂಡ ರಸ್ತೆ ಸುರಕ್ಷತಾ ಸಪ್ತಾಹನ ಪಾಲನೆ ಮಾಡಿ ಮತ್ತು ರಸ್ತೆಯಲ್ಲಿ ಇರುವಂತಹ ನಿಯಮಗಳನ್ನ ಎಲ್ಲರೂ ಪಾಲನೆ ಮಾಡಬೇಕು ಅಂತ ಹೇಳ್ತಾ ಈ ಮೂಲಕ ನಾನು ತಮ್ಮೆಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀನಿ. ನಿಮ್ಮ ಜೀವವನ್ನು ಉಳಿಸ್ಕೊಳ್ಳಿ ಮತ್ತು ಈ ಬೇರೆಯವ್ರ ಜೀವನ ಉಳಿಸೋಕ್ಕೆ ಎಲ್ಲರೂ ಕೈ ಜೋಡಿಸಿ ಅಂತ ಹೇಳ್ತಾ ತಮ್ಮಲ್ಲಿ ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ಧನ್ಯವಾದ.
ಅವರು ಪಟ್ಟಣದ ಚನ್ನರಾಯಪಟ್ಟಣ ರಸ್ತೆಯ ಗ್ರಾಮಭಾರತಿ ಶಾಲೆಯ ಬಳಿ ಹೆಲ್ಮೆಟ್ ಧರಿಸದೆ ಅಡ್ಡಾದಿಡ್ಡಿಯಾಗಿ ದ್ವಿಚಕ್ರ ವಾಹನ ಸವಾರರಿಗೆ ಎಚ್ಚರಿಕೆ ನೀಡಿದ ಸುಮಾರಾಣಿ, ನಾಗರಿಕ ಸಮಾಜಕ್ಕೆ ಮಾರ್ಗದರ್ಶಕರಾಗಿರುವ ಶಿಕ್ಷಕರು, ಪತ್ರಕರ್ತರು ಹಾಗೂ ಯುವ ಜನರು ಕಡ್ಡಾಯವಾಗಿ ಸಂಚಾರ ನಿಯಮಗಳನ್ನು ಪಾಲಿಸಿ ಹೆಲ್ಮೆಟ್ ಧರಿಸಿ ತಮ್ಮ ದ್ವಿಚಕ್ರ ವಾಹನಗಳನ್ನು ಚಾಲನೆ ಮಾಡುವ ಜೊತೆಗೆ ವಾಹನದ ವಿಮೆಯ ಪ್ರತಿ, ವಾಹನ ಚಾಲನಾ ಪರವಾನಗಿಯ ನಕಲನ್ನು ತಮ್ಮ ಜೊತೆ ಇಟ್ಟುಕೊಂಡು ವಾಹನ ಚಾಲನೆ ಮಾಡಬೇಕು. ಪೊಲೀಸರು ದ್ವಿಚಕ್ರ ವಾಹನಗಳ ತಪಾಸಣೆ ಮಾಡುವ ಸಮಯದಲ್ಲಿ ತಮ್ಮ ಜೊತೆಯಲ್ಲಿ ತಮ್ಮ ವಾಹನಗಳ ಎಲ್ಲಾ ದಾಖಲೆಗಳನ್ನು ತಮ್ಮ ಜೊತೆಯಲ್ಲಿ ಇಟ್ಟುಕೊಂಡು ವಾಹನಗಳ ತಪಾಸಣೆಯ ಸಂದರ್ಭದಲ್ಲಿ ಹಾಜರುಪಡಿಸಲು ಮನವಿ ಮಾಡಿದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.